ಬೆಳಗಾವಿಯಲ್ಲಿ ಕೂಡಲ ಸಂಗಮದ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಸುದ್ದಿಗೋಷ್ಠಿ. ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿಗಾಗಿ ಮತ್ತೆ ಹೋರಾಟ ಆರಂಭ ಮಾಡ್ತೇವೆ. 23ರಂದು ಸೋಮವಾರ ಉಳವಿಯಲ್ಲಿ ರಾಜ್ಯ ಮಟ್ಟದ ಸಂಕಲ್ಪ ಸಭೆ ಆಯೋಜನೆ ಮಾಡಲಾಗಿದೆ. 24ರಂದು ಸಾಮೂಹಿಕ ಇಷ್ಟಲಿಂಗ ಪೂಜೆ ಮಾಡಿ ತೀರ್ಮಾನ. ಮುಂದಿನ ಹೋರಾಟ ಹೇಗ್ ಮಾಡಬೇಕು, ಜನರನ್ನ ಒಗ್ಗೂಡಿಸುವುದು ಹೇಗೆ ಎಂಬುದರ ಕುರಿತು ಚರ್ಚೆಯನ್ನ ನಡೆಸಲಾಗ್ತಿದೆ. ಎರಡನೇ ಬಾರಿಗೆ ಮತ್ತೆ ಸಂಕಲ್ಪ ಮಾಡಿ ಹೋರಾಟ ಆರಂಭ ಮಾಡುತ್ತೇವೆ. ಎಲ್ಲಿಂದ ಹೋರಾಟ ಶುರು ಮಾಡಬೇಕು ಅನ್ನೋದು ಕೂಡ ಚರ್ಚೆಯನ್ನ ಮಾಡಲಾಗ್ತಿದೆ. ಮೀಸಲಾತಿ ಆದೇಶ ಪತ್ರ ಸಿಗುವವರೆಗೂ ಹೋರಾಟವನ್ನ ಮಾಡಲಾಗುತ್ತೆ. ಅಧಿವೇಶನದಲ್ಲಿ ನಮ್ಮ ಹೋರಾಟದ ಬಗ್ಗೆ ಸಿಎಂ ಅವಹೇಳನ ಮಾಡಿದ್ರು. ಇದರಿಂದ ನಮಗೆ ಬಹಳ ನೋವಾಗಿದೆ. ಇದರಿಂದ ಜನರ ಬಳಿ ಹೋಗ್ತಿದ್ದೇವೆ. ಸ್ವಾರ್ಥಕ್ಕೋಸ್ಕರ ಸಮಾಜದ ಜನರನ್ನ ಬಳಕೆ ಮಾಡಿಕೊಂಡು ಅಧಿಕಾರ ಇದ್ದಾಗ ಒಂದು, ಇಲ್ಲದಾಗ ಒಂದು ಮಾಡ್ತಿದ್ದಾರೆ. ಅಂತಹವರ ಮೇಲೆ ನಂಬಿಕೆ ಇಟ್ಟುಕೊಳ್ಳುವುದೇ ಜನರ ಸಾಮಾನ್ಯ ಅಂತಹವರ ಮೇಲೆ ನಂಬಿಕೆ ಇಟ್ಟುಕೊಳ್ಳದೆ ಜನಸಾಮಾನ್ಯರ ಮೇಲೆ ನಂಬಿಕೆ ಇಟ್ಟು ಹೋರಾಟ ಪರೋಕ್ಷವಾಗಿ ತಮ್ಮ ಸಮಾಜದ ಸಚಿವರು, ಶಾಸಕರ ವಿರುದ್ಧ ಅಸಮಾಧಾನ ಹೊರಹಾಕಿದಂತಹ ಸ್ವಾಮೀಜಿ.
ಬಸವಣ್ಣನವರ ಐಕ್ಯ ಭೂಮಿಯಾಗಿರ್ತಕ್ಕಂತಹ, ಭೂಮಿ ಮೇಲಿನ ಸ್ವರ್ಗ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ಉಳವಿಯಲ್ಲಿ, ಕಾರವಾರ ಜಿಲ್ಲೆಯ ಜೋಯಿಡಾ ತಾಲೂಕಿನ ಉಳವಿಯಲ್ಲಿ ನಾಡಿದ್ದು ಅಂದರೆ ಸೋಮವಾರ 21ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ನಮ್ಮ ರಾಜ್ಯ ಚಳವಳಿಗಾರರ ಮತ್ತು ಎಲ್ಲ ನಮ್ಮ ಪದಾಧಿಕಾರಿಗಳ ಮೀಸಲಾತಿ ಸಂಕಲ್ಪ ಸಭೆಯನ್ನ ಜೂನ್ 21ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ಸೋಮವಾರ ದಿನ ಏರ್ಪಡಿಸಲಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ನಮ್ಮ ಪದಾಧಿಕಾರಿಗಳು ಕಳೆದ 6 ತಿಂಗಳ ಕಾಲ ನೀವೆಲ್ಲರೂ ಈ ಹೋರಾಟವನ್ನು ನ್ಯಾಯಾಂಗದ ಮೂಲಕ ಮಾಡಿದ್ರಿ. ಇನ್ನು ಮತ್ತೆ ನಾವು ದೈಹಿಕವಾಗಿ ಈ ಹೋರಾಟವನ್ನು ಯಾವ ರೀತಿಗೆ ಮುಂದುವರಿಸಬೇಕು, ಯಾವ ರೀತಿಯಾಗಿ ಅದನ್ನ ರೂಪುರೇಷೆ ತಯಾರು ಮಾಡಬೇಕು ಮತ್ತು ಜನರನ್ನ ಯಾವ ರೀತಿ ಸಂಘ 23ನೇ ತಾರೀಕು ಕನ್ಫ್ಯೂಸ್ ಆಯ್ತು ಇವತ್ತು. 23ನೇ ಜೂನ್ 23ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ಕಾರವಾರ ಜಿಲ್ಲೆಯ ಜೋಯಿಡಾ ತಾಲೂಕಿನ ಕ್ಷೇತ್ರವಾಗಿರ್ತಕ್ಕಂಥ ಉಳವಿಯಲ್ಲಿ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟಗಾರರ ಮತ್ತು ಪದಾಧಿಕಾರಿಗಳ ರಾಜ್ಯ ಮಟ್ಟದ ಸಂಕಲ್ಪ ಸಭೆಯನ್ನು ಏರ್ಪಡಿಸಲಾಗಿದೆ. ಹಾಗಾಗಿ ಈ ಎಲ್ಲ ನಮ್ಮ ನಾಡಿನ ಸಮಾಜ ಬಾಂಧವರು, ಎಲ್ಲ ನಮ್ಮ ಪದಾಧಿಕಾರಿಗಳು ಆ ಸಭೆಯಲ್ಲಿ ಭಾಗವಹಿಸಬೇಕು. ಆ ಸಭೆಯಲ್ಲಿ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ನಡೆದು, ಕಳೆದ ವರ್ಷ 2024ನೇ ಇಸ್ವಿಯಲ್ಲಿ ಸಹ ಇದೇ ರೀತಿಯಾಗಿ 23ನೇ ತಾರೀಕೆ ನಾವು ಉಳವಿಯಲ್ಲಿ ಸಭೆ ಮಾಡಿ 3 ನಿರ್ಣಯಗಳನ್ನು ಪಾಸ್ ಮಾಡಿದ್ವಿ. ಒಂದು, ಶಾಸಕರ ಮನೆಗೆ ಮುತ್ತಿಗೆ ಹಾಕುವಂಥದ್ದು, ಎರಡನೇದು ವಕೀಲರ ಸಂಘಟನೆ ಮಾಡುವಂಥದ್ದು, ಮೂರನೇದು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ 3 ನಿರ್ಣಯಗಳನ್ನು ಕಳೆದ ಬಾರಿ ಮಾಡಿದ್ವಿ. ಆ 3 ನಿರ್ಣಯಗಳನ್ನು ನಾವು ಚಾಚು ತಪ್ಪದೆ ನಮ್ಮ ಹೋರಾಟದ ಮೂಲಕವಾಗಿ ಅದನ್ನ ಈಡೇರಿಸೋ ಕೆಲಸವನ್ನು 2024ರಲ್ಲಿ ಇಸ್ವಿಯಲ್ಲಿ ಮಾಡಿದ್ವಿ. ಇನ್ನು 2025ನೇ ಇಸ್ವಿಯಲ್ಲಿ ಈ ಹೋರಾಟವನ್ನು ಹೆಂಗೆ ರೂಪಿಸಬೇಕು ಅಂತೇಳಿ ರಾಜ್ಯದ ಅನೇಕ ಭಾಗಗಳಿಂದ ಜನ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸಲಹೆಗಳನ್ನು ಕೊಡಕತ್ತಾರೆ. ಆ ಸಲಹೆಗಳನ್ನೆಲ್ಲ ಕ್ರೋಢೀಕರಣ ಮಾಡಿಕೊಂಡು 2025ರ ಪಂಚಮಸಾಲಿ ಮೀಸಲಾತಿ ಹೋರಾಟ ಜನರ ಜೊತೆಗೆ ಯಾವ ರೀತಿಯಾಗಿ ಸಂಘಟನೆ ಮಾಡಬೇಕು, ಜನರ ಭಾವನೆಗಳನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು, ಯಾವ ರೀತಿಯಾಗಿ ಸರ್ಕಾರ ಮಾಡತಕ್ಕಂಥ ಅನ್ಯಾಯವನ್ನು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು, ಮುಂದೆ ಮೀಸಲಾತಿಯನ್ನು ಕೊಡುವಂತ ಹಿನ್ನೆಲೆ ಒಳಗೆ ಯಾರು ನಮ್ಮ ಜೊತೆ ಕೈ ಜೋಡಿಸ್ತಾರೆ ಅವ್ರಿಗೆ ಯಾವ ರೀತಿ ನೆರವಾಗಬೇಕು ಅನ್ನೋದ್ರ ಬಗ್ಗೆ ಒಂದು ಕೂಲಂಕುಷವಾಗಿರ್ತಕ್ಕಂಥ ಚರ್ಚೆಯನ್ನ ಜೂನ್ 23ನೇ ತಾರೀಕು ಸೋಮವಾರ ಮಧ್ಯಾಹ್ನ 1 ಗಂಟೆಗೆ ಉಳುವೆ ಕ್ಷೇತ್ರದಲ್ಲಿ ಏರ್ಪಡಿಸಲಾಗಿದೆ. ಮತ್ತು ಮರುದಿನ 24ನೇ ತಾರೀಕು ಬೆಳಗ್ಗೆ ಸಾಮೂಹಿಕವಾಗಿರ್ತಕ್ಕ ಇಷ್ಟಲಿಂಗ ಪೂಜೆಯನ್ನು ಸಹ ಉಳುವೆ ಕ್ಷೇತ್ರದಲ್ಲಿ ಏರ್ಪಡಿಸಲಾಗಿದೆ. ಹಾಗಾಗಿ ಈ ಒಂದು ಮಾಧ್ಯಮಗೋಷ್ಠಿ ಮೂಲಕವಾಗಿ ಇಡೀ ನಾಡಿನ ಜನರಿಗೆ ನಾನು ಮನವಿ ಮಾಡ್ಕೊಳ್ತೀನಿ. ನೀವೆಲ್ಲ ನಾಡಿನ ಪಂಚಮಸಾಲಿ ಸಮಾಜದ ರಾಷ್ಟ್ರೀಯ, ರಾಜ್ಯ, ಜಿಲ್ಲಾ, ತಾಲೂಕು ಘಟಕದ ಎಲ್ಲ ಘಟಕಗಳ ಪದಾಧಿಕಾರಿಗಳು, ಅದು ಪೇರೆಂಟ್ ಬಾಡಿ ಇರ್ಬೋದು, ಯುವ ಘಟಕ ಇರ್ಬೋದು, ಚೆನ್ನಮ್ಮನ ಬಳಗ ಇರ್ಬೋದು, ಪಂಚ ಸೇನೆ ಇರ್ಬೋದು, ಅಡ್ವೊಕೇಟ್ ಪರಿಷತ್ ಇರ್ಬೋದು, ರೈತ ಘಟಕ ಇರ್ಬೋದು, ವಿದ್ಯಾರ್ಥಿ ಪರಿಷತ್ ಇರ್ಬೋದು, ಸೋಷಿಯಲ್ ಮೀಡಿಯಾ ಘಟಕ ಇರ್ಬೋದು, ಎಲ್ಲ ಘಟಕದವರು ಸಹ ಪದಾಧಿಕಾರಿಗಳು ಮತ್ತು ಮೀಸಲಾತಿ ಹೋರಾಟಗಾರರು ಎಲ್ಲರೂ ಸಹ ತಾವೆಲ್ಲ ಬರಬೇಕು. ಕಾರಣ, ಉಳಿವೆಯಲ್ಲಿ ಕಳೆದ ಬಾರಿ ಏನು ಸಂಕಲ್ಪ ಮಾಡಿದ ಪರಿಣಾಮ ನಮ್ಮ ಹೋರಾಟಕ್ಕೆ ಬಹಳ ದೊಡ್ಡ ಶಕ್ತಿ ಬಂತು. ಎರಡನೇ ಬಾರಿ ಮತ್ತೆ ಸಂಕಲ್ಪ ಮಾಡೋಣ. ಉಳವಿ ಚನ್ನಬಸವಣ್ಣ ನಮ್ಗೆ ಏನು ಬುದ್ಧಿ ಕೊಡ್ತಾನೋ ಈ ವರ್ಷದ ಹೋರಾಟವನ್ನು ಹೆಂಗ್ ಮಾಡ್ಬೇಕು ಅಂತ ಈಗಾಗಲೇ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಆ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನ ಎಲ್ಲಿಂದ ಶುರು ಮಾಡಬೇಕು, ಹೆಂಗ್ ರೂಪಿಸ್ಬೇಕು ಅನ್ನೋದ್ರ ಬಗ್ಗೆ ಸಹ ನಾವು ಉಳಿವೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತೀವಿ ಅನ್ನೋದನ್ನ ಮಾಧ್ಯಮ ಮೂಲಕ ಹಂಚ್ಕೊಳ್ತಾ, ಈ ಮಾಧ್ಯಮ ಮೂಲಕವಾಗಿ ಮತ್ತೊಮ್ಮೆ ನಮ್ಮೆಲ್ಲ ನಾಡಿನ ಸಮಾಜ ಬಾಂಧವರಿಗೆ, ಹೋರಾಟಗಾರರಿಗೆ ಮನವಿ ಮಾಡ್ಕೊಳ್ತೀವಿ. ನಿಮ್ಮೆಲ್ಲರ ನಡೆಗೆ ಉಳವಿ ಕ್ಷೇತ್ರದ ಕಡೆಗೆ ಜೂನ್ 23ಕ್ಕೆ ಮಧ್ಯಾಹ್ನ 1 ಗಂಟೆಗೆ ತಾವೆಲ್ಲ ಬರಬೇಕು ಅಂತೇಳಿ ಬೆಳಗಾವಿ ಜಿಲ್ಲಾ ಮೀಸಲಾತಿ ಹೋರಾಟಗಾರರ ಪರವಾಗಿ ಮತ್ತು ಎಲ್ಲಾ ಘಟಕದ ಪದಾಧಿಕಾರಿಗಳ ಪರವಾಗಿ ಶ್ರೀಪೀಠದಿಂದ ತಮಗೆಲ್ಲರೂ ಆಮಂತ್ರಣ ಕೊಡ್ತೀವಿ. ಶರಣು ಶರಣಾರ್ಥಿ. ಮೀಸಲಾತಿ ಹಕ್ಕನ್ನು ಕೇಳೋಕ್ಕಿಂತ ಜನರ ಬಳಿಗೆ ಹೋಗ್ತೀವಿ, ಜನರ ಸಂಘಟನೆ ಮಾಡ್ತೀವಿ, ಅವ್ರೇನ್ ಸಲಹೆ ಕೊಡ್ತಾರೆ ಎಲ್ಲವರ ಸಲಹೆ ಕ್ರೋಢೀಕರಣ ಮಾಡಿಕೊಂಡು ನಮ್ಮ ನಿರ್ಧಾರಗಳನ್ನು ಪ್ರಕಟಗೊಳಿಸ್ತೀವಿ. ಆ ರೀತಿಗೆ ಆಲೋಚನೆ ಮಾಡ್ಬೇಕಂತ ನಾವೆಲ್ಲ ಅನ್ಕೊಂಡಿವಿ. ಅದನ್ನ 23ನೇ ತಾರೀಕು ಉಳಿವೆಯಲ್ಲಿ ಒಂದು ತೀರ್ಮಾನ ಮಾಡ್ತೀವಿ.
ನಿಮ್ಮ ನಾಯಕರೆಲ್ಲರೂ ಬರ್ತಾರೆ?
ಇಲ್ಲ, ಈಗ ಸದ್ಯಕ್ಕೆ ಕೇವಲ ಹೋರಾಟಗಾರನ ಅಷ್ಟೇ ಕರೆದ ಜನಪ್ರತಿನಿಧಿಗಳ ಸಭೆಯನ್ನ ಮತ್ತೊಂದು ದಿನಾಂಕ, ಆ ದಿನಾಂಕವನ್ನು ಅಲ್ಲೇ ನಿರ್ಧಾರ ಮಾಡ್ತೀವಿ. ಇಲ್ಲಿ ಕೇವಲ ತಾಲೂಕು, ಜಿಲ್ಲಾ ಘಟಕ ಮತ್ತು ರಾಜ್ಯ ಘಟಕದ ಪದಾಧಿಕಾರಿಗಳು ಮಾತ್ರ ಭಾಗವಹಿಸ್ತೀವಿ. ನಮ್ಮ ಪದಾಧಿಕಾರಿಗಳಿಗೆ ಏನ್ ನಿರ್ಣಯ ಮಾಡ್ತಾರೋ ಆ ನಿರ್ಣಯಗಳನ್ನ ಜನಪ್ರತಿನಿಧಿಗಳ ಬಳಿಗೂ ಇಡ್ತೀವಿ. ಅವ್ರೇನ್ ಸಲಹೆ ಕೊಡ್ತಾರೆ ನೋಡ್ಕೊಂಡು ಎಲ್ಲಿಂದ 8ನೇ ಹಂತದ ಹೋರಾಟವನ್ನು, ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಹೋರಾಟವನ್ನು, 8ನೇ ಹಂತದ ಹೋರಾಟವನ್ನ ಯಾವ ವಿಧಾನಸಭಾ ಕ್ಷೇತ್ರದಿಂದ ಶುರು ಮಾಡ್ಬೇಕು ಅನ್ನೋದನ್ನ ಅವತ್ತು ಅನೌನ್ಸ್ ಮಾಡ್ತೀವಿ.
ನಿಮ್ಮ ಸಮಾಜದ ನಾಯಕರನ್ನ ಸರ್ಕಾರ ಕಂಟ್ರೋಲ್ ಮಾಡುತ್ತೆ.
ಅಲ್ಲ, ಅದು ಅಂತೂ ಜಗಜ್ಜಾಹಿರ ಆಗ್ಬಿಟ್ಟೈತಿ, ನಿಮ್ಮ ಬೆಳಗಾವಿಯಲ್ಲೇ ಜಗಜ್ಜಾಹಿರಾಗೈತಿ. ಹಾಗಾಗಿ ನನಗೆ ಅವ್ರ ಬಗ್ಗೆ ಆ ಸಂದರ್ಭದಲ್ಲಿ ಬೇಸರ ಇತ್ತು, ನೋವಿತ್ತು. ಒಂದೇನು ಸಮಾಧಾನಪ್ಪ ಅಂದ್ರೆ, ಕೊನೆ ಮಾಜಿಗಳಿದ್ದಾಗಾದ್ರೂ ಹೋರಾಟ ಮಾಡಗಲ್ಲಪ್ಪ ಅನ್ನೋ ಸಮಾಧಾನ ಇಟ್ಕೊಂಡು ನನ್ನ ಗುರಿಯನ್ನು ಮುಟ್ಲಿಕ್ಕೆ ಪ್ರಯತ್ನ ಮಾಡಕ.
ಈ ಮೇಲೆ ಮಾಡ್ತಾರ ಅನ್ಸುತ್ತೆ.
ಇಲ್ಲ, ನನಗಂತೂ ಅವ್ರ ಮೇಲೆ ವಿಶ್ವಾಸ ಇಲ್ಲ. ಈಗ ಕೆಲವ್ರ ಮೇಲೆ ನಂಬಿಕೆ ಇಟ್ಕೊಂಡ್ರಿ, ಗಟ್ಟಿ ಕಾಳುಗಳು ಯಾರಿದಾರ, ಗಟ್ಟಿ ಕಾಳು ಜನಪ್ರತಿ ಯಾರಿದಾರೆ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡ್ವಿ. ಹಾಗಾಗಿ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ಗುರಿ ಮುಟ್ತು ಅಂತ ಆಶಾಭಾವ ಇಟ್ಕೊಂಡ್ವಿ. ಇನ್ನು ಅವ್ರಕ್ಕಿಂತ ಹೆಚ್ಚಿನದಾಗಿ ಜನಸಾಮಾನ್ಯರ ರೊಟ್ಟಿ ಬುತ್ತಿ ಕಟ್ಕೊಂಡು ನಮ್ಮ ಹೋರಾಟಕ್ಕೆ ಇವತ್ತು ಹಳ್ಳಿಗಳಲ್ಲಿ ಸ್ಪಂದನೆ ಮಾಡ್ತಾರೋ ಅಂತ ರೈತರನ್ನ, ಮಧ್ಯಮ ವರ್ಗದವರನ್ನ, ವಕೀಲರನ್ನ ಕಟ್ಕೊಂಡು ಈ ಹೋರಾಟ ಜೀವಂತ ಇಟ್ಕೊಂಡೆ ನ್ಯಾಯವನ್ನ ಪಡಿತೀವಿ. ಆ ನಿಟ್ಟಿನಲ್ಲಿ ನಾವು ಇವತ್ತು ಯೋಚನೆ ಮಾಡಕ್ಕೆ.
ಸರ್ಕಾರದ ಆಸೆಗಾಗಿ ಸಮಾಜವನ್ನ ಕಡೆಗಣಿಸಿದ್ದು ಅಂತ ಅನಿಸ್ತಾ ಇದೆ.
ಹೌದು, ಅನ್ಸಿದೆಯಲ್ಲ ಇದು. ಯಾಕಂದ್ರೆ ಸ್ವಾರ್ಥಕ್ಕೋಸ್ಕರವಾಗಿ ಸಮಾಜದ ಜನರನ್ನ ಬಳಕೆ ಮಾಡಿಕೊಂಡು ಅಧಿಕಾರ ಇಲ್ದಾಗ ಒಮ್ಮೆ, ಅಧಿಕಾರ ಇದ್ದಾಗ ಒಮ್ಮೆ ಮಾಡುವಂಥದ್ದು ಮತ್ತು ಮನುಷ್ಯನ ಸಹಜವಾಗಿರ್ತಕ್ಕಂಥ ಗುಣ. ಅದನ್ನ ಯಾರು ಏನು ತಿದ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಕೆಲವರಾದ್ರೂ ಸಹ ಗಟ್ಟಿಯಾಗಿ ನಿಂತ್ಕೊಂತ ಅನ್ನೋದೇ ಒಂದು ಸಮಾಧಾನ ಅಂತ ಇರುವಂತ ಜನಪ್ರತಿನಿಧಿಗಳು. ಕೆಲವರಾದ್ರೂ ಅಧಿಕಾರ ಬರ್ಲಿ ಬಿಡ್ಲಿ, ಒಂದ್ಸರಿ ನಾವು ಬದ್ಧತೆ ಇಟ್ಕೊಂಡಪ್ಪ ಅಂದ್ರೆ ಬದ್ಧತೆ ಮೂಡಿಸೋ ಪ್ರಯತ್ನವನ್ನು ಕೆಲವ್ರು ಮಾಡಕತ್ತಾರೆ. ಆ ವಿಶ್ವಾಸ ಇಟ್ಕೊಂಡು ಅಂಥವ್ರ ಮೇಲೆ ನಂಬಿಕೆ ಇಟ್ಕೊಂಡೆ ಮತ್ತು ಜನಸಾಮಾನ್ಯರ ಮುಖ್ಯವಾಗಿ, ಎಲ್ಲಕ್ಕಿಂತ ಮುಖ್ಯವಾಗಿ ಜನಸಾಮಾನ್ಯರ ಮೇಲೆ ನಂಬಿಕೆ ಇಟ್ಕೊಂಡು ಹೋರಾಟ ಮುಂದುವರ್ಸಕತ್ತಾರೆ.